ಹರೇ ಶ್ರೀನಿವಾಸ. ಜಗದ್ಗುರುಂ ಕೃಪಾ ಸಿಂಧುಂ ಶರಣಾಗತ ವತ್ಸಲಂ ಭಕ್ತಮಾನಸ ಸಂಚಾರಂ ಮಹಿಪತೆ ನಮಾಮ್ಯಹಂ. ಶ್ರೀ ಮಹಿಪತಿದಾಸರ ಆರಾಧನೆ ಪ್ರಯುಕ್ತ ನಡೆಯುತ್ತಿರುವ ಶ್ರೀ ಮಹಿಪತಿದಾಸರ ಜೀವನ ಚರಿತ್ರೆಯ ಮಾಲಿಕೆಯೊಳಗ ಇವತ್ತಿ ನಾವು ನಾಲ್ಕನೇ ದಿವಸಕ್ಕೆ ಕಾಲಿಡ್ತಾ ಇದ್ದೀವಿ. ಶ್ರೀ ಭಾಸ್ಕರ ಸ್ವಾಮಿಗಳಿಂದ ಅನುಗ್ರಹಿತರಾದ ಶ್ರೀ ಮಹಿಪತಿದಾಸರು ಇತ್ತ ವಿಜಯಪುರಕ್ಕೆ ಬಂದು ಅಂದಿನ ಒಂದು ಅತ್ಯುನ್ನತ ಪದವಿಯಾದ ದಿವಾನ್ ಪದವಿಗೆ ರಾಜೀನಾಮೆಯನ್ನು ಕೊಟ್ಟು ರಾಜಮೋಹರ ಉಂಗುರವನ್ನು ರಾಜನಿಗೆ ಮರಳಿಸಿ ತಮ್ಮ ಅತ್ತಿಗೆ ಮತ್ತು ತನ್ನ ಪತ್ನಿ ತಿರುಮಲ ಬಾಯಿಯವರೊಂದಿಗೆ ಶ್ರೀ ಸಾರವಾಡ ಕ್ಷೇತ್ರಕ್ಕೆ ಶ್ರೀ ಗುರು ಭಾಸ್ಕರ ಸ್ವಾಮಿಗಳ ಸನ್ನಿಧಾನಕ್ಕೆ ಶ್ರೀ ಮಹಿಪತಿದಾಸರು ಬರ್ತಾರೆ. ಅಲ್ಲಿ ಶ್ರೀ ಭಾಸ್ಕರ ಸ್ವಾಮಿಗಳು ಶ್ರೀ ಮಹಿಪತಿದಾಸರಿಗೆ ಶ್ರೀ ವಿಷ್ಣುನಾಮದ ಬೀಜಾಕ್ಷರಗಳನ್ನು ವಿಧಾನಪೂರ್ವಕ ನೀಡಿ ತಮ್ಮ ಹಸ್ತವನ್ನು ಶ್ರೀ ಮಹಿಪತಿದಾಸರ ಮಸ್ತಕದ ಮೇಲೆ ಇಟ್ಟಾಗ ಶ್ರೀ ಮಹಿಪತಿದಾಸರು ಮತ್ತೆ ತಮ್ಮ ಹೃದಯ ಕಮಲದಲ್ಲಿ ಶ್ರೀಹರಿಯ ಒಂದು ಬಿಂಬರೂಪದ ದರ್ಶನವನ್ನ ಪಡೆದು ಬ್ರಹ್ಮಾನಂದದಲ್ಲಿ ತೇಲಾಡ್ತಾರೆ. ಆಗ ಶ್ರೀ ಭಾಸ್ಕರ ಸ್ವಾಮಿಗಳು ಕೊಟ್ಟಂತ ಬೀಜಾಕ್ಷರ ಮಂತ್ರಗಳನ್ನ ಏಕಾಂತ ಸ್ಥಳದಲ್ಲಿ ಸ್ಥಿರವಾಗಿ ಕುಳಿತು ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ ಧಾರಣಯುಕ್ತವಾಗಿ ಜಪಿಸುತ್ತಾ ವಿಧಿಯುಕ್ತವಾಗಿ ಆಸೀನರಾಗಿ ಧ್ಯಾನ ಮಾಡುತ್ತಾ ಶ್ರೀ ಮಹಿಪತಿದಾಸರು ತಮ್ಮ ಯೋಗ ಸಾಧನಗಳಾದ ಎಂಟು ಮಹಿಪತಿ ಯೋಗಾಭ್ಯ ಯೋಗ ಅವರು ಮಹಿಪತಿದಾಸರ ಒಂದು ಮುಖ್ಯ ಸಾಧನೆ ಅಂದ್ರೆ ಯೋಗ ಸಾಧನೆ ಅವ್ರದ್ದು. ಶ್ರೀ ಮಹಿಪತಿದಾಸರು ಶ್ರೀ ಗುರುಗಳು ಕೊಟ್ಟ ಬೀಜಾಕ್ಷರ ಮಂತ್ರಗಳನ್ನ ನಿರಂತರವಾಗಿ ಜಪಿಸುತ್ತಾ ಯೋಗಾಭ್ಯಾಸದ ಎಂಟು ಅಂಗಗಳಾದ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ ಹಾಗೂ ಸಮಾಧಿ ಇತ್ಯಾದಿಗಳನ್ನು ನಿಷ್ಠೆಯಿಂದ ಆಚರಣೆಯಲ್ಲಿ ತಂದು ಯೋಗ ಸಿದ್ಧಿಯನ್ನ ಪಡೆದು ಯೋಗಾಭ್ಯಾಸದ ಎಲ್ಲ ಮೆಟ್ಟಿಲುಗಳನ್ನು ದಾಟಿ ಹನ್ನೆರಡು ವರ್ಷಗಳಲ್ಲಿಯೂ ಮುಗಿಯದ ಒಂದು ಯೋಗ ಸಾಧನೆಯನ್ನು ಕೇವಲ ಹನ್ನೊಂದು ತಿಂಗಳಲ್ಲಿ ಮಾಡಿ ಮುಗಿಸಿ ಯೋಗಾಧೀಶರಾಗಿ ರಾಜಯೋಗಿಗಳಾಗ್ತಾರ. ಮಹಾಯೋಗಿ ಅಂತಿಕೊಂಡು ಮುಂದಾನೆ ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಶ್ರೀ ಮಹಿಪತಿದಾಸರನ್ನ ಕೊಂಡಾಡ್ತಾರೆ. ಈ ರೀತಿ ಮಹಿಪತಿದಾಸರು ತಮ್ಮ ಯೋಗ ಸಾಧನೆಯ ಮೂಲಕ ಶ್ರೀ ಗುರು ಭಾಸ್ಕರ ಸ್ವಾಮಿಗಳನ್ನ ತಮ್ಮ ನಿಯತ ಗುರುಗಳನ್ನಾಗಿ ಮಾಡಿಕೊಂಡು ಅಪರೋಕ್ಷ ಜ್ಞಾನವನ್ನು ಅವರು ಕಾಣ್ತಾರೆ. ಅದಕ್ಕೆ ತಮ್ಮ ಒಂದು ಪದ್ಯದೊಳಗೆ ಹೇಳ್ತಾರೆ ಮಹಿಪತಿದಾಸರು: ಭಾಸ್ಕರ ಸ್ವಾಮಿಗಳು ತಮಗೆ ವಿಷ್ಣು ಮೂರ್ತಿಯ ಧ್ಯಾನವನ್ನ ಕೊಟ್ರು ಅಂತ ಅನ್ಲಿಕ್ಕೆ ಒಂದು ಪದ್ಯದೊಳಗೆ ಒಂದು ಪ್ರಮಾಣವನ್ನ ಕೊಡ್ತಾರೆ. ವಿಷ್ಣು ಮೂರ್ತಿಯ ಧ್ಯಾನ ದೃಷ್ಟಾಂತ ಮಹಿಪತಿಗೆ ಕೊಟ್ಟ ಗುರು ಪರಮ ವೈಷ್ಣವನು ಎಂದು ಸ್ಪಷ್ಟವಾಗಿ ಅವರು ಹೇಳ್ತಾರೆ. ಅಂದ್ರ ರುದ್ರಾಂಶ ಸಂಭೂತರಾದ ಭಾಸ್ಕರ ಸ್ವಾಮಿಗಳು ಪರಮ ವೈಷ್ಣವರು, ಅವರೇ ನನ್ನ ನಿಯತ ಗುರುಗಳು, ಅವರಿಂದ ನಾನು ಅಪರೋಕ್ಷ ಜ್ಞಾನವನ್ನ ಸಂಪಾದನೆ ಮಾಡಿಕೊಂಡು ಭಗವಂತನನ್ನ ನನ್ನ ಹೃದಯ ಕಮಲದಲ್ಲಿ ಕಂಡೆ ಅಂತಿಕೊಂಡು ತಮ್ಮ ಅನೇಕ ಪದ್ಯಗಳಲ್ಲಿ ಕೂಡ ಶ್ರೀ ಮಹಿಪತಿ ದಾಸರು ನಮಗ ತಿಳಿಸಿಕೊಡ್ತಾರೆ. ಈ ರೀತಿ ಯೋಗ ಸಾಧನೆ ಮೂಲಕ ಅಪರೋಕ್ಷ ಜ್ಞಾನವನ್ನ ಪಡೆದುಕೊಂಡ ನಂತರ ಶ್ರೀ ಮಹಿಪತಿ ದಾಸರಿಗೆ ಆ ಒಂದು ಸಣ್ಣ ಸಾರವಾಡ ಗ್ರಾಮವೇ ಪುಣ್ಯಕ್ಷೇತ್ರವಾದ ಒಂದು ಕಾಶಿಯಂತೆ ಅವರಿಗೆ ಕಾಣ್ತದೆ. ಅದನ್ನು ಅವರು ತಮ್ಮ ಒಂದು ಪದ್ಯದೊಳಗೆ ವರ್ಣನೆಯನ್ನ ಮಾಡ್ತಾರೆ. ತ್ರಾಹಿ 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 ಎನ್ನಿ ಕೈಯ ಮುಗಿದೊಮ್ಮೆ, ತ್ರಾಹಿ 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 ಎನ್ನಿ ಮನದಲ್ಲಿನ್ನೊಮ್ಮೆ ಅನ್ನೋ ಪದ್ಯದೊಳಗೆ ಹೇಳ್ತಾರೆ. ಪುಣ್ಯಕ್ಷೇತ್ರಬಹುದು ಇದು ಸಾರವಾಡ ಗ್ರಾಮ, ಕಣ್ಣಾರೆ ಕಂಡು ಯಾತ್ರೆಗೆ ಬಾಹುದು ಬ್ರಹ್ಮಸ್ತೋಮ ಅಂತ ಹೇಳ್ತಾರೆ. ಧರೆಯೊಳಧಿಕವಾದ ಪುಣ್ಯಕ್ಷೇತ್ರವಿದೇ ಕಾಶಿ, ಹರಿಯುತ್ತಿಹುದು ನೋಡಿ ಜ್ಞಾನ ಗಂಗೆಯು ಸೂಸಿ ಅಂತ ಹೇಳ್ತಾರೆ. ಅಂದ್ರೆ ಅಲ್ಲಿ ಭಾಸ್ಕರ ಸ್ವಾಮಿಗಳ ಅವ್ರಿಗೆ ಕಾಶಿ ವಿಶ್ವನಾಥನ ಅವರ ವಿಶ್ವನಾಥನ ತರ ಅವ್ರಿಗೆ ಕಂಡು ಬರ್ತಾರೆ. ಅವರು ಕೊಟ್ಟಿರ್ತಕ್ಕಂಥ ಜ್ಞಾನವೇ ಅವರಿಗೆ ಗಂಗೆ ರೂಪವಾಗಿ ಅವರಿಗೆ ಕಾಣಿಸ್ತದೆ. ಅದಕ್ಕೆ ಇದು ಒಂದು ಪರಮ ಕ್ಷೇತ್ರ, ಕಾಶಿ ಕ್ಷೇತ್ರ ಅಂತಿಕೊಂಡು ತಮ್ಮ ಪದ್ಯದೊಳಗ ವರ್ಣನೆಯನ್ನ ಮಾಡ್ತಾರೆ. ಈ ರೀತಿ ಈಗ ನಾವು ಇದೇ ಒಂದು ಈ ಒಂದು ಸಂದರ್ಭದಿಂದ ಒಂದು ನಾವು ಏನ್ ತಿಳ್ಕೊಬೇಕಂತಂದ್ರ, ಯಾರು ಜ್ಞಾನಿಗಳಿರ್ತಾರೆ ಅವರಿಗೆ ಅವರ ಅಪರೋಕ್ಷ ಜ್ಞಾನವಾಗುವ ಸಂದರ್ಭದೊಳಗ ಭಗವಂತ ಅವರಿಗೆ ಅವರದೇ ಆದ ನಿಯತ ಗುರುಗಳನ್ನ ಅವರಿಗೆ ಅನುಗ್ರಹ ಮಾಡ್ತಾನಂತೆ. ಯಾಕಂದ್ರೆ ಬಹುನಾಮ್ ಜನ್ಮ ನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತಿಕೊಂಡು ಶ್ರೀಕೃಷ್ಣ ಭಗವದ್ಗೀತೆಯೊಳಗ ತಿಳಿಸಿದಂಗ ಕೇವಲ ಒಂದು ಜನ್ಮದಿಂದ ಮಾತ್ರ ನಮಗ ಅಪರೋಕ್ಷ ಜ್ಞಾನ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಜನ್ಮ ಜನ್ಮಾಂತರಗಳ ಒಂದು ಸಾಧನೆಯ ಪ್ರತಿಫಲವಾಗಿ ಕೊನೆಯ ಒಂದು ಜನ್ಮದೊಳಗ ಭಗವಂತ ಅವರಿಗೆ ಒಂದು ನಿಯತವಾದ ಗುರುಗಳನ್ನ ಕೊಟ್ಟು ಅವರಿಂದ ಅವರಿಗೆ ಅವರ ಬಿಂಬರೂಪ ಯಾವುದು ಅನ್ನೋದನ್ನ ತಿಳಿಸಿಕೊಟ್ಟು ಆ ಬಿಂಬರೂಪದ ಉಪಾಸನೆಯಿಂದ ಅವರು ಅಪರೋಕ್ಷ ಜ್ಞಾನಿಗಳಾಗ್ತಾರೆ. ಈ ರೀತಿ ಮಹಿಪತಿದಾಸರು ಹನ್ನೆರಡು ವರ್ಷಕ್ಕೂ ಕೂಡ ಮುಗಿಯದಂತ ಒಂದು ಯೋಗ ಸಾಧನೆಯನ್ನ ಕೇವಲ ಹನ್ನೊಂದು ತಿಂಗಳಲ್ಲಿ ಮುಗಿಸಿ ಅವರು ಅಪರೋಕ್ಷ ಜ್ಞಾನವನ್ನ ಸಂಪಾದಿಸಿಕೊಂಡ್ರಂದ್ರ ಅವ್ರು ಹಿಂದೆ ಎಷ್ಟು ಜನ್ಮದ ಒಂದು ಸಾಧನೆಯನ್ನ ಮಾಡಿರ್ಲಿಕ್ಕಿಲ್ಲ ಅನ್ನೋದನ್ನ ನಾವಿಲ್ಲಿ ತಿಳ್ಕೋಬಹುದು. ಯಾಕಂದ್ರೆ ಭಾಸ್ಕರ ಸ್ವಾಮಿಗಳು ಇಲ್ಲಿ ಬಂದಿದ್ದೇನೆ ಶ್ರೀ ಮಹಿಪತಿ ದಾಸರ ಒಂದು ಉದ್ಧಾರಕ್ಕಾಗಿ ಅಂತ ಕೂಡ ನಾವು ತಿಳ್ಕೋಬೇಕು. ಯಾಕಂದ್ರೆ ಶಾನುಂಗವಲ್ಲಿಗಳು ಹೇಳಿರ್ತಾರ, ಭಾಸ್ಕರ ಸ್ವಾಮಿಗಳು ನಿಮ್ ಸಂಬಂಧ ಆರು ತಿಂಗಳಿನಿಂದ ಅವರು ಕಾಯ್ಲಿಕತ್ತಾರ ಅಂತಿಕೊಂಡು ಹೇಳಿದ್ಮೇಲೆ ಭಗವಂತನೇ ಅವರಿಗೆ ಆ ಒಂದು ನಿಯತ ಗುರುಗಳನ್ನ ಭಾಸ್ಕರ ಸ್ವಾಮಿಗಳನ್ನ ಶ್ರೀ ಮಹಿಪತಿ ದಾಸರ ಸಲುವಾಗಿ ಈ ಭೂಮಿ ಮೇಲೆ ಕಳಿಸಿ ಅವರಿಂದ ಮಹಿಪತಿ ದಾಸರು ಉದ್ಧಾರ ಆಗಿ ಅಪರೋಕ್ಷ ಜ್ಞಾನವನ್ನ ಪಡೆದುಕೊಂಡು ತಮ್ಮ ಬಿಂಬ ರೂಪವನ್ನ ಕಂಡ್ರು ಅಂತಿಕೊಂಡು ನಾವಿಲ್ಲಿ ತಿಳ್ಕೋಬಹುದು.
ಶ್ರೀ ಮಹಿಪತಿ ದಾಸರು ಈ ಒಂದು ಈ ಒಂದು ಸಂದರ್ಭದಿಂದ ಅವರ ಜೀವನ ಪರಿಯೇ ಬದಲಾಗ್ತದ. ಅವರು ಅನೇಕ ಒಂದು ದಾಸ ಸಾಹಿತ್ಯದ ಒಂದು ಹೊಸ ಮೆಟ್ಟಿಲಕ್ಕೆ ಒಂದು ಕಾಲಿಡ್ತಾರ. ಯಾಕಂದ್ರೆ ನಾವು ಶ್ರೀಪಾದರಾಜರಿಂದ ಕನ ಪುರಂದರದಾಸರು, ಕನಕದಾಸರು ತನಕ ಏನದ ಒಂದು ದಾಸ ಸಾಹಿತ್ಯದ ಒಂದು ಘಟ್ಟ. ಈ ಒಂದು ಘಟ್ಟ ಆದ್ಮೇಲೆ ಮಧ್ಯದೊಳಗ ಒಂದು ನೂರ ಐವತ್ತು ವರ್ಷಗಳ ಕಾಲ ಏನದ ಅದು ದಾಸ ಸಾಹಿತ್ಯ ಸ್ತಬ್ಧ ಆಗಿರ್ತದ. ಅದು ಅಜ್ಞಾತ ಕಾಲ ಅಂತಿಕೊಂಡು ಎಲ್ಲ ಜ್ಞಾನಿಗಳು ತಿಳ್ಕೊಂಡಿರ್ತಾರ. ವಿಜಯದಾಸರಿಂದ ಏನ್ ಪ್ರಾರಂಭ ಆಗ್ತದೆ ಅದೇ ಎರಡನೇ ಘಟ್ಟ ಅಂತಿಕೊಂಡು ಎಲ್ಲ ಇತಿಹಾಸಕಾರರು ತಿಳ್ಕೊಂಡಾರ. ಆದ್ರೆ ಪುರಂದರದಾಸರ, ಕನಕದಾಸರು ಮತ್ತು ವಿಜಯದಾಸರ ಬರುವ ಮಧ್ಯದೊಳಗ ಈ ಒಂದು ನೂರ ಐವತ್ತು ವರ್ಷ ಕಾಲ ನೂರ ಐವತ್ತು ವರ್ಷಗಳ ಕಾಲ ಒಂದು ಏನು ಅಜ್ಞಾತ ಕಾಲ ಅಂತ ತಿಳ್ಕೊಂಡಿರ್ತಾರ. ಆ ಒಂದು ಅಜ್ಞಾತ ಕಾಲದಲ್ಲಿನೇ ಶ್ರೀ ಮಹಿಪತಿ ದಾಸರು ನಮಗ ದಾಸ ಸಾಹಿತ್ಯದ ಒಂದು ಒಂದು ಬೆಳವಣಿಗೆಯನ್ನು ಮಾಡಿ ದಾಸ ಸಾಹಿತ್ಯದ ಒಂದು ಮತ್ತೆ ಅದನ್ನು ಹುಟ್ಟುವಂತೆ ಮಾಡಿ ನಮಗ ಅದ್ಭ ಅತ್ಯದ್ಭುತವಾದ ಒಂದು ಸಾಹಿತ್ಯವನ್ನ ನಮಗ ಕೊಟ್ಟಾರ ಅಂತ ಹೇಳ್ಬೋದು. ಮಹಿಪತಿ ದಾಸರ ಸಾಹಿತ್ಯವನ್ನು ನೋಡಿದ್ರೆ ನಮಗ ಮೈ ರೋಮಾಂಚನ ಆಗ್ತದ. ಯಾಕಂದ್ರೆ ಯಾವುದೇ ಒಂದು ದಾಸರ ಒಂದು ಪದ್ಯದಲ್ಲಿ ಕಾಣದೇ ಇರುವಂತ ಒಂದು ವಿಶಿಷ್ಟವಾದ ಸಾಹಿತ್ಯವನ್ನ ನಾವು ಶ್ರೀ ಮಹಿಪತಿ ದಾಸರ ಸಾಹಿತ್ಯದಲ್ಲಿ ಕಾಣಬಹುದು. ಯಾಕಂದ್ರೆ ಅವರು ತಮಗ ಆದ ಅನುಭವಗಳನ್ನೆಲ್ಲವನ್ನು ಕೂಡ ತಮ್ಮ ತಮ್ಮ ಅನೇಕ ಪದ್ಯದೊಳಗೂ ಅವರು ಕೂಡ ಹಿಡಿದಿಟ್ಟಾರ. ಆ ಪರೋಕ್ಷ ಜ್ಞಾನ ಹೆಂಗಾತು, ತನ್ನ ಬಿಂಬರೂಪ ಹೆಂಗ ಸಾಕ್ಷಾತ್ಕಾರ ಆಯ್ತು, ಒಳಗ ಸುಷುಮ್ನ ನಾಡಿಯ ಒಂದು ಪರಿ ಹೆಂಗ, ಮತ್ತು ಒಳಗ ಹೃದಯ ಕಮಲದೊಳಗ ಬಿಂಬರೂಪ ಸಾಕ್ಷಾತ್ಕಾರ ಆದಾಗ ಯಾವ ರೀತಿ ತಮಗ ಭಗವಂತ ಕಂಡ ಅಂದೆಲ್ಲವನ್ನು ಕೂಡ ತಮ್ಮ ಅನೇಕ ಪದ್ಯಗಳಲ್ಲಿ ಕೂಡ ಅದನ್ನ ಅವರು ನಮಗ ತಿಳಿದು ತಿಳಿಸಿಕೊಟ್ಟಾರ. ಅವೆಲ್ಲ ಒಂದು ದಾಸ ಸಾಹಿತ್ಯದ ಒಂದು ಅಧ್ಯಯನ ಮಾಡೋದೇ ಒಂದು ನಮಗ ಒಂದು ನಮ್ಮ ಪುಣ್ಯ ಅಂತಿಕೊಂಡು ಹೇಳಬಹುದು. ಅವೆಲ್ಲ ಸಾಹಿತ್ಯವನ್ನು ಇವತ್ತಿಗೂ ಕೂಡ ನಾವು ಅವನ್ನೆಲ್ಲ ನೋಡಬಹುದು. ಅದಕ್ಕೆ ಈ ರೀತಿ ಸಾರವಾಡದ ಭಾಸ್ಕರ ಸ್ವಾಮಿಗಳಿಂದ ಅನುಗ್ರಹಿತರಾಗಿರ್ತಕ್ಕಂಥ ಶ್ರೀ ಮಹಿಪತಿ ದಾಸರು ಮುಂದೆ ವಿಜಯಪುರಕ್ಕ ಬರ್ತಾರ ತಮ್ಮ ಪತ್ನಿ ಹಾಗೂ ಮತ್ತು ಅತ್ತಿಗೆಯೊಂದಿಗೆ. ಆದ್ರೆ ವಿಜಯಪುರದೊಳಗ ಮುಂದ ಒಂದು ಸಾಂಕ್ರಾಮಿಕ ರೋಗದ ಒಂದು ಚಿಹ್ನೆ ಅವ್ರಿಗೆ ಆ ಕಾಣಿಸ್ತದ. ಅದಕ್ಕೆ ಅಲ್ಲಿಂದ ಅವರು ಕಲಬುರಗಿ ಒಂದು ಜಿಲ್ಲೆಯಲ್ಲಿರ್ತಕ್ಕಂಥ ಶಹಪುರಕ್ಕೆ ಅಲ್ಲಿ ತೆರಳುತ್ತಾರ ತಮ್ಮ ನಿತ್ಯ ಅನುಷ್ಠಾನಕ್ಕಾಗಿ. ಅಲ್ಲಿ ಶಹಪುರದ ಶಹಪುರದ ಒಂದು ಗುಡ್ಡದ ಭಾಗದಲ್ಲಿ ಕುಳಿತು ಅವರು ಮೂರು ವರ್ಷಗಳ ಕಾಲಲ್ಲಿ ಮಂದಾಕಿನಿ ಸರೋವರದ ದಂಡೆಯ ಮೇಲೆ ಒಂದು ಗುಡಿಸಲಲ್ಲಿ ವಾಸವಾಗಿ ತಮ್ಮ ನಿತ್ಯ ಅನುಷ್ಠಾನಗಳನ್ನ ಅವರು ಮಾಡ್ತಾರ. ಮುಂದೆ ಮತ್ತೆ ಅಲ್ಲಿಂದ ಅವರು ಕಾಖಂಡಕಿಗೆ ಬರ್ತಾರ. ಈಗಿನ ಒಂದು ವಿಜಯಪುರ ಜಿಲ್ಲೆಯ ಕಾಖಂಡಕಿಯನ್ನೇ ಅವರು ತಮ್ಮ ತಪೋಭೂಮಿಯನ್ನಾಗಿ ಮಾಡಿಕೊಂಡು ಅಲ್ಲಿ ಬರ್ತಾರ. ಅಲ್ಲಿರ್ತಕ್ಕಂಥ ಕಾಖಂಡಕಿ ಊರಿನ ಕರ್ಣಿಕರು ಏನಾಡ್ತಾರ, ಮಹಿಪತಿ ದಾಸರಿಗೆ ಒಂದು ವಾಸ ಮಾಡ್ಲಿಕ್ಕೆ ಒಂದು ಒಂದು ದೊಡ್ಡವಾದ ಮನೆಯನ್ನು ಕೊಡ್ತಾರ. ಯಾಕಂದ್ರ ರಾಘರ್ ಆಗರ್ಭ ಶ್ರೀಮಂತರಾಗಿರ್ತಾರ.
ಅವ್ರ ಊರು ಗೌಡ್ರು. ಅದಕ್ಕೆ ಮಹಿಪತಿರಾಯರ ಒಂದು ಕೀರ್ತಿಯನ್ನ ಅವರೆಲ್ಲಾ ಕಡೆ ಕೇಳಿರ್ತಾರ. ಅದಕ್ಕೆ ಅತ್ಯಂತ ಅವ್ರಿಗೆ ಭಕ್ತಿಯಿಂದ ಏನೋ ಅವ್ರಿಗೆ ಅನುಕೂಲ ಆಗುವಂತ ಒಂದು ಎಲ್ಲ ಒಂದು ಅನುಕೂಲವನ್ನು ಮನೆಯನ್ನ ಮಾಡಿಕೊಡ್ತಾರ. ಅದೇ ಒಂದು ಊರಿನ ಮುಂದಿನ ಒಂದು ತೋಟದ ಮಧ್ಯದೊಳಗ ಒಂದು ಸ್ಥಳವನ್ನ ಸ್ವಚ್ಛಗೊಳಿಸಿ ಅಲ್ಲೇ ಮಹಿಪತಿರಾಯರ ಒಂದು ನಿಷ್ಠ ನಿತ್ಯ ಅನುಷ್ಠಾನಕ್ಕೆ ಅವರು ಅನುಕೂಲವನ್ನ ಮಾಡಿಕೊಡ್ತಾರ. ಮುಂದೆ ಇತ್ತ ಕಾ ಶ್ರೀ ಮಹಿಪತಿ ದಾಸರಿಗೆ ಶ್ರೀ ಭಾಸ್ಕರ ಸ್ವಾಮಿಗಳ ಅನುಗ್ರಹದಿಂದ ಶ್ರೀ ಮಹಿಪತಿ ದಾಸರಿಗೆ ಅವರ ಪತ್ನಿ ತಿರುಮಲಬಾಯಿ ಅವರು ಗರ್ಭಿಣಿ ಆಗ್ತಾರ. ಅವರಿಗೆ ಶ್ರೀ ಭಾಸ್ಕರ ಸ್ವಾಮಿಗಳ ಕೊಟ್ಟಿರ್ತಕ್ಕಂಥ ಎರಡು ಫಲಗಳ ಪ್ರತಿರೂಪವಾಗಿ ಅವರಿಗೆ ಮೊದಲನೇ ಮಗನಾಗಿ ದೇವರಾಯ ಅಂತಿಕೊಂಡು ಹುಡ್ತಾನೆ, ಎರಡನೇ ಮಗನಾಗಿ ಶ್ರೀ ಕೃಷ್ಣರಾಯರು ಅಂತಿಕೊಂಡು ಹುಡ್ತಾರ. ಮೊದಲನೇ ಮಗನಾದ ದೇವರಾಯರು ಮುಂದೆ ದೊಡ್ಡವರಾದ್ಮೇಲೆ ಅವರು ಒಂದು ಜಾಲವಾದಿ ಒಂದು ದೇಶಗತಿಯನ್ನ ಸಂಪಾದಿಸಿ ಒಂದು ಸೈನಿಕರ ಮತ್ತು ಸೇನಾಧಿಪತಿಯಾಗಿ ಅವರು ದೇಶ ರಕ್ಷಣೆಗಾಗಿ ಕಲಬುರಗಿ ಜಿಲ್ಲೆಗೆ ತೆರಳಿದರೆ, ಇತ್ತ ಶ್ರೀ ಕೃಷ್ಣರಾಯರು ತಮ್ಮ ತಂದೆಯನ್ನ ತಮ್ಮ ಸ್ವರೂಪೋದ್ಧಾರಕ ಗುರುಗಳನ್ನಾಗಿ ಮಾಡಿಕೊಂಡು ಅವರೂ ಕೂಡ ಸಾಕಷ್ಟು ಒಂದು ಅಪರೋಕ್ಷ ಜ್ಞಾನವನ್ನ ಸಂಪಾದನೆ ಮಾಡಿ ಸಾಕಷ್ಟು ಒಂದು ಹರಿದಾಸ ಸಾಹಿತ್ಯಕ್ಕೆ ಒಂದು ಕೊಡುಗೆಯನ್ನೇ ಕೊಟ್ಟಾರಂತ ಹೇಳ್ಬೋದು. ಶ್ರೀ ಕೃಷ್ಣದಾಸರ ಸಾಹಿತ್ಯವು ಕೂಡ ಏನದ ಬಹಳ ಅಗಾಧವಾದ ಒಂದು ಸಾಹಿತ್ಯ. ಯಾಕಂದ್ರೆ ಶ್ರೀ ಮಹಿಪತಿ ದಾಸರ ಗುರುಗಳನ್ನೇ ಅವರು ತಮ್ಮ ಅಪರೋ ಸ್ವರೂಪೋದ್ಧಾರಕ ಗುರುಗಳನ್ನಾಗಿ ಮಾಡಿಕೊಂಡು ಅಪೂರ್ವವಾದ ಒಂದು ಅಪಾರವಾದ ಸಾಹಿತ್ಯವನ್ನ ನಮಗೆ ಕೊಟ್ಟಾರ. ಶ್ರೀ ಕೃಷ್ಣದಾಸರ ಚರಿತ್ರೆಯು ಕೂಡ ಏನದ ಬಹಳ ಅತ್ಯದ್ಭುತವಾದದ್ದು. ಅದನ್ನ ನಾವೇನದ ಮುಂದಿನ ಬರುವ ಮಾಘ ಶುದ್ಧ ದ್ವಾದಶಿ ಶ್ರೀ ಕೃಷ್ಣದಾಸರ ಆರಾಧನೆ ಬರ್ತದ. ಆ ಸಂದರ್ಭದೊಳಗೆ ನಾವು ಶ್ರೀ ಕೃಷ್ಣದಾಸರ ಚರಿತ್ರೆ ಮತ್ತು ಅವರ ಸಾಹಿತ್ಯದ ಬಗ್ಗೆ ತಿಳಿಯುವ ಒಂದು ಪ್ರಯತ್ನವನ್ನ ಮಾಡೋಣಂತ. ಇತ್ತ ಕಡೆ ಶ್ರೀ ಮಹಿಪತಿದಾಸರು ನಿತ್ಯದಲ್ಲಿಯೂ ಕೂಡ ಭಗವಂತನ ತಮ್ಮ ನಿತ್ಯ ಧ್ಯಾನದಲ್ಲಿ ಕಾಣ್ತಾ ತಮ್ಮ ದಿವ್ಯ ಅನುಭವಗಳನ್ನ ಮತ್ತು ಭಗವಂತನ ವರ್ಣಿಸುವಂತ ಅನೇಕ ಪದ ಪದ್ಯಗಳನ್ನ ರಚನೆಯನ್ನ ಮಾಡ್ತಾರ. ಮುಂದೆ ಕೊನೆಗಾಲಕ್ಕೆ ಅವರು ಆ ತಮ್ಮ ಮಕ್ಕಳನ್ನ ಕರೆದು ಹೇಳ್ತಾರ, ದೇವರಾಯರು ಮತ್ತು ಕೃಷ್ಣರಾಯರನ್ನ ಕರೆದು ಹೇಳ್ತಾರ, ನಾನಿನ್ನ ನಂದು ಕೊನೆಗಾಲ ಬಂದದ, ಅದಕ್ಕೆ ನಾನು ಅದು ಈಗಿನ ವಿಜಯಪುರ ಜಿಲ್ಲೆಯ ಕೊಲ್ಹಾರ ಅಂತಿಕೊಂಡು ಗ್ರಾಮ, ಈಗ ಅದು ಮುಳುಗಡೆ ಆಗ್ಯದ. ಆವಾಗ ಅದು ಕೊಲ್ಹಾರ ಗ್ರಾಮದ ಕೃಷ್ಣಾ ನದಿಯ ದಂಡೆ ಮೇಲೆ ನಾನು ಅನುಷ್ಠಾನಕ್ಕೆ ಕೂಡ್ತೀನಿ. ನಾನು ಯಾವಾಗ ನನ್ನ ಕೈಯಿಂದ ಜಪಮಣಿ ನಿಂದಿರ್ತದ ಆವಾಗ ನನ್ನ ನೀವು ಒಂದಲ್ಲ ಕಟ್ಟೆಯನ್ನು ಕಟ್ಟಿ ಪೂಜೆಯನ್ನ ಮಾಡ್ರಿ ಅಂತಿಕೊಂಡು ಅವ್ರಿಗೆ ಆಜ್ಞೆಯನ್ನ ಮಾಡ್ತಾರ ಮಕ್ಕಳಿಗೆ. ಅದೇ ರೀತಿ ತಮ್ಮ ಕೊನೆಗಾಲಕ್ಕೆ ಅವರು ಕೃಷ್ಣಾ ತೀರದ ಒಂದು ಕೊಲ್ಹಾರದ ಕೊಲ್ಹಾರದ ಒಂದು ಕೃಷ್ಣಾ ನದಿಯ ದಂಡೆಗೆ ಹೋಗಿ ಅಲ್ಲಿ ನಿರಂತರವಾಗಿ ಏಳು ದಿವಸಗಳ ಕಾಲ ಅನ್ನ, ಆಹಾರ, ನೀರು ಎಲ್ಲವನ್ನು ತೊರೆದು ಭಗವಂತನಲ್ಲಿ ಧ್ಯಾನಾಸಕ್ತರಾಗಿ ಕುಳಿತುಕೊಳ್ತಾರ. ಆಗ ಅವರು ಅಲ್ಲಿಂದ ಅವರ ತಮ್ಮ ಯಾವಾಗ ಅವರ ಕೈಯಿಂದ ಜಪಮಣಿ ಅಲ್ಲೇ ನಿಂದಿರ್ತದ ಆವಾಗ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಒಂದು ಜನರ ಕಣ್ಣಿನಲ್ಲಿ ಏನಾಗ್ತದ, ಕಣ್ಣೀರು ಸುರಿಸಲಿಕ್ಕೆ ಕಣ್ಣೀರು ಒಂದು ಆರಂಭ ಆಗ್ತದ ಅವ್ರಿಗೆ. ಬಹಳ ಅತ್ಯಂತ ಕಣ್ಣೀರು ಸುರಿಸುವ ಒಂದು ದೃಶ್ಯ ಏನಾಗ್ತದ ಅಲ್ಲಿ ಅವ್ರಿಗೆಲ್ಲರಿಗೂ ಕಂಡು ಬರ್ತದ, ಅತ್ಯಂತ ಕರುಣಾಜನಕವಾಗಿರ್ತದ. ಎಲ್ಲ ಭಕ್ತ ಜನರು ಕಣ್ಣೀರಿನ ಕಟ್ಟೆ ಒಡೆದು ಕೃಷ್ಣೆ ತುಂಬಿ ಹರಿತದ ಏನೋ ಅನ್ನಂಗ ಅವ್ರಿಗೆ ಕಾಣಿಸ್ತದಂತ. ಆಗ ಮಹಿಪತಿದಾಸರು ತಮ್ಮ ಭೌತಿಕ ದೇಹವನ್ನ ತ್ಯಜಿಸಿ ಶ್ರೀಹರಿಯ ಒಂದು ಪಾದಕಮಲಗಳನ್ನ ಸೇರ್ತಾರ ಅಂತಿಕೊಂಡು ನಾವು ಹೇಳಬಹುದು. ಆಗ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಒಂದು ಕಣ್ಣೀರಿನ ಒಂದು ಕಡಲಲ್ಲೇ ಮುಳುಗ್ತಾರ. ಅವರಿಬ್ಬರು ಮಕ್ಕಳು ಕೂಡ ಅತ್ಯಂತ ದುಃಖ ಸಾಗರದೊಳಗ ಮುಳುಗಿರ್ತಾರ. ನಂತರ ಎಲ್ಲ ಅವರ ಕುಲ ಪುರೋಹಿತರನ್ನ ಕರೆದುಕೊಂಡು ಎಲ್ಲ ವಿಧಿವಿತ್ತಾಗಿ ಎಲ್ಲ ಕರ್ಮಗಳನ್ನು ಮುಗಿಸಿ ಅವರು ಇತ್ತ ಕಾಖಂಡಿಕೆಗೆ ಬರ್ತಾರ ಶ್ರೀ ಕೃಷ್ಣದಾಸರು. ಈ ರೀತಿ ಮಹಿಪತಿ ದಾಸರೇನದ ತಮ್ಮ ಎಪ್ಪತ್ತು ವರ್ಷಗಳವರೆಗೆ ತಮ್ಮ ಜೀವನವನ್ನ ಅತ್ಯಂತ ಸಾರ್ಥಕವಾಗಿ ಬಾಳಿ ಪರಮ ಯೋಗಾಧೀಶರಾಗಿ ಏನದ ಪರಮ ಮಹಾಯೋಗಿಗಳಾಗಿ ಕಾರ್ತಿಕ ವದ್ಯ ಛಟ್ಟಿ ಅಮಾಶೆ ಗುರುವಾರ ದಿವಸ ಅವರು ತಮ್ಮ ಪರಂಧಾಮಕ್ಕೆ ತೆರಳುತ್ತಾರ. ಇತ್ತ ಕೃಷ್ಣದಾಸರು ಅತ್ಯಂತ ಶೋಕದಲ್ಲಿ ಮುಳುಗಿರುವ ಹೊತ್ನ್ಯಾಗ ಒಂದು ಸಲ ಅವರ ಸ್ವಪ್ನದೊಳಗೆ ಶ್ರೀ ಮಹಿಪತಿದಾಸರು ಬಂದು ಹೇಳ್ತಾರ, ನೀ ದುಃಖಿಸಬೇಡಪ್ಪ, ಅದಕ್ಕ ಇಲ್ಲಿ ಕಾಖಂಡಿಕೆ ಒಳಗ ಏನು ಶಮಿ ವೃಕ್ಷದ ನಿತ್ಯದಲ್ಲಿ ಏನ ಜಪ ಅನುಷ್ಠಾನ ಮಾಡ್ತಿದ್ದೆ, ಅದ್ರ ಕೆಳಗ ನೀ ಏನದ ಭೂಮಿ ಅಗಿದ್ರ ಅಲ್ಲಿ ಒಂದು ದ್ವಾದಶ ಕ್ಷೇತ್ರಗಳ ಒಂದು ಸಾಲಿಗ್ರಾಮಗಳು ಸಿಗುತ್ತಾವ, ಅವುಗಳನ್ನ ನೀನು ಹೊರಗೆ ತೆಗೆದ್ರ ಅವುಗಳನ್ನ ಹೊರಗೆ ತೆಗೆದು ಆ ಸಾಲಿಗ್ರಾಮಗಳನ್ನ ಹಾಕಿ ಒಂದು ವೃಂದಾವನವನ್ನ ಕಟ್ಟಿಸಿ ಅದನ್ನ ನೀ ಪೂಜೆ ಮಾಡ್ತಾ ಹೋಗು. ಮತ್ತಷ್ಟೇ ಅಲ್ಲದೆ ನಾನು ಏನು ವಿಶ್ರಾಂತಿ ಪಡಿತಿದ್ದೆ ಆ ಕೋಣಿ ಒಳಗ ಒಂದು ನನ್ನ ಯೋಗದಂಡ ಮತ್ತು ನನ್ನ ಪಾದುಕೆಗಳವ, ಅವುಗಳನ್ನ ನೀನು ನಿತ್ಯದಲ್ಲಿಯೂ ಕೂಡ ಭಕ್ತಿಯಿಂದ ಪೂಜಿಸು, ನಿನಗ ಒಳ್ಳೇದಾಗ್ತ ಅಂತಿಕೊಂಡು ಶ್ರೀ ಕೃಷ್ಣದಾಸರ ಒಂದು ಕನಸಿನೊಳಗ ಅವರು ಬಂದ್ ಹೇಳ್ತಾರ. ಅದೇ ರೀತಿ ಶ್ರೀ ಕೃಷ್ಣದಾಸರು ಮತ್ತು ದೇವರಾಯರು ಎಲ್ಲ ಭಕ್ತ ಸಮೂಹದವರು ಕೂಡಿ ಅವರು ನಿತ್ಯ ಅನುಷ್ಠಾನ ಮಾಡ್ತ ಮಾಡುವಂತ ಒಂದು ಶಮಿ ವೃಕ್ಷದ ಕೆಳಗ ಅಗದ್ರ ಅಲ್ಲೇ ಒಂದು ದ್ವಾದಶ ಕ್ಷೇತ್ರಗಳ ಶಾಲಿಗ್ರಾಮಗಳು ಸಿಗುತ್ತಾವ. ಆ ಶಾಲಿಗ್ರಾಮಗಳನ್ನ ಹಾಕಿ ಅಲ್ಲಿ ವೃಂದಾವನವನ್ನ ಕಟ್ಟಿಸಿ ನಿತ್ಯದಲ್ಲಿ ಅವರು ಪೂಜೆಯನ್ನ ಮಾಡ್ತಾ ಹೋಗ್ತಾರ. ಅದನ್ನೇ ನಾವು ಇವತ್ತಿಗೂ ಏನದ ಒಂದು ಕಾಖಂಡಕಿ ಒಂದು ಕ್ಷೇತ್ರದೊಳಗೆ ಏನದ ಶ್ರೀ ಮಹಿಪತಿ ದಾಸರ ಒಂದು ವೃಂದಾವನವನ್ನ ನಾವು ನೋಡ್ತೀವಿ. ಅವತ್ತು ಕೃಷ್ಣದಾಸರು ಸ್ಥಾಪಿಸಿರ್ತಕ್ಕಂಥ ಒಂದು ವೃಂದಾವನ ಈಗಲೂ ಕೂಡ ಏನದ ಅಲ್ಲಿ ಶ್ರೀ ಮಹಿಪತಿ ದಾಸರ ಅವರ ವಿಶೇಷವಾದ ಅವರ ಸನ್ನಿಧಾನದ ಅನೇಕ ಭಕ್ತರು ಕೂಡ ತಮ್ಮ ಅನೇಕ ಅಭೀಷ್ಟಗಳನ್ನಲ್ಲಿ ಶ್ರೀ ಮಹಿಪತಿ ದಾಸರ ಒಂದು ಸನ್ನಿಧಾನದೊಳಗ ನಡ್ಕೊಂಡು ಅವರು ಎಲ್ಲ ತಮ್ಮ ಅಭೀಷ್ಟಗಳನ್ನ ಪಡ್ಕೊಂಡಿದ್ದಕ್ಕೆ ಅನೇಕ ದೃಷ್ಟಾಂತಗಳನ್ನು ಕೂಡ ನಾವು ಕಾಣಬಹುದು. ಶ್ರೀ ಮಹಿಪತಿದಾಸರ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಪವಾಡ ಘಟನೆ ಅಂತಂದ್ರ ಅವರ ಸೇವಕ ಏನದ ಮರಡೆಪ್ಪ ಅಂತಿಕೊಂಡಿರ್ತಾನ. ಆ ಮರಡೆಪ್ಪನ ಹೆಂಡತಿ ಒಂದು ಅಕಾಲಿಕ ಮರಣಕ್ಕೆ ಅವಳು ತುತ್ತಾಗಿರ್ತಾಳ. ಆಗ ಶ್ರೀ ಮಹಿಪತಿ ದಾಸರು ತಮ್ಮ ಒಂದು ಶಾಟಿಯನ್ನ ಆಕಿ ಆಕಿ ಮೇಲೆ ಹೊತ್ತಿಸ್ತಕ್ಕ ಆಕಿ ಮೇಲೆ ಹೊತ್ತಿಸ್ತಾರ. ಆದ್ರ ಆಕೆ ಅವಾಗ ಅವಳು ಮ ನಿದ್ರೆಯಿಂದ ಎದ್ದಂತೆ ಎದ್ದಿ ಅವಳು ಮತ್ತು ಪುನರ್ಜೀವನವನ್ನ ಪಡಿತಾಳ. ಆದ್ರೆ ಶ್ರೀ ಮಹಿಪತಿದಾಸರು ತಾವಿದ್ದಾಗ ಬಹಳ ಪವಾಡಗಳನ್ನ ಅವರು ತೋರಿಸ್ಲಿಲ್ಲ. ಯಾಕಂದ್ರ ಎಷ್ಟು ನಾವು ಪವಾಡಗಳನ್ನ ತೋರಿಸ್ತಾರ ಅಷ್ಟು ಪುಣ್ಯ ಅವ್ರದ್ದು ಹ್ರಾಸ ಆಗ್ತದ, ಕಡಿಮೆ ಆಗ್ತದ. ಆದ್ರ ಅವರ ಅತ್ತಿಗೆ ಒಂದು ಒತ್ತಾಯಕ್ಕೆ ಏನದ ಅವರು ಆ ದಿವಸ ಆ ಒಂದು ಪವಾಡವನ್ನ ಮಾಡಿರ್ತಾರ. ಆದ್ರೆ ಅವ್ರಿಗೆ ಪವಾಡ ಮಾಡೋದೇನು ಬಹಳ ಅತ್ಯಂತ ಅವ್ರಿಗೆ ಸಲ ಸರಳವಾದ ಕೆಲಸ. ಆದ್ರೆ ಅದನ್ನ ತಮ್ಮ ಪುಣ್ಯ ಹ್ರಾಸ ಆಗ್ಬಾರ್ದು, ಭಗವಂತನ ಸಂಕಲ್ಪಕ್ಕೆ ವಿರುದ್ಧವಾಗಿ ನಡ್ಕೋಬಾರ್ದು ಅನ್ನೋ ಉದ್ದೇಶದಿಂದ ಶ್ರೀ ಮಹಿಪತಿದಾಸರು ಹಂಗ ಅತ್ತೆ ಬಹಳ ಪವಾಡಗಳನ್ನ ತೋರಿಸದೆ, ಆದ್ರೆ ಅವರು ಎಲ್ಲವನ್ನು ಕೂಡ ಭಗ ಭಕ್ತರಿಗೇನದ ಅನುಗ್ರಹ ಪೂರ್ವಕವಾಗಿ ಅವರು ಸಾಕಷ್ಟು ಒಂದು ಅಭಿಷ್ಟಗಳನ್ನ ಈಡೇರಿಸ್ತಾನೆ ಬಂದಾರ. ಈಗ ಬೃಂದಾವನಸ್ಥರಾದ ಮೇಲೆ ಕೂಡ ಅವ್ರೇನದ ಸಾಕಷ್ಟು ಪವಾಡಗಳನ್ನು ಕೂಡ ಅವರು ಯಾಕಂದ್ರೆ ಈ ಭಗವಂತ ಅವ್ರಿಗೆ ಆಜ್ಞೆ ಮಾಡಿಬಿಟ್ಟಿರ್ತಾನ ಅವ್ರಿಗೆ, ನಿಮ್ಮ ಭಕ್ತರಿಗೆ ನೀವು ಈ ರೀತಿ ಅನುಗ್ರಹ ಮಾಡಂತಿಕೊಂಡು ಅವ್ರಿಗೆ ಭಗವಂತನ ಆಜ್ಞೆ ಆಗ್ಯದ. ಈಗ ಅವರು ವೃಂದಾವನದೊಳಗೆ ಇದ್ದುಕೊಂಡೇ ನಮಗ ಮಹಿಪತಿ ದಾಸರು ಎಷ್ಟೋ ಜನರಿಗೆ ತಮ್ಮ ಅನುಗ್ರಹಗಳನ್ನ ಮಾಡ್ಯಾರ, ಎಷ್ಟೋ ಜನರು ತಮ್ಮ ಅವ್ರು ತಮ್ಮ ಅನುಭವಗಳನ್ನ ಅವರು ಕಂಡಾರ. ಮಹಿಪತಿ ದಾಸರು ಸ್ವತಃ ಇದ್ದ ಬಗ್ಗೆ ಅನುಭವಗಳನ್ನ ಅವರು ಕಂಡಿದ್ದಂತ ದೃಷ್ಟಾಂತಗಳನ್ನ ನಾವು ಅನೇಕ ರೀತಿಯಾಗಿ ಕಾಣಬಹುದು. ಈ ರೀತಿಯಾಗಿ ಈ ಒಂದು ನಾಲ್ಕು ದಿವಸಗಳ ಕಾಲ ಒಂದು ಸಂಕ್ಷಿಪ್ತವಾಗಿ ಏನದ ಶ್ರೀ ಮಹಿಪತಿ ದಾಸರ ಚರಿತ್ರೆಯನ್ನ ತಿಳಿಸುವ ಒಂದು ಪ್ರಯತ್ನವನ್ನ ನಾನು ಈ ಒಂದು ಆಧ್ಯಾತ್ಮ ವಾಹಿನಿಯ ಒಂದು ಯೂಟ್ಯೂಬ್ ವಾಹಿನಿಯ ಮೂಲಕ ಇಲ್ಲಿ ತಿಳಿಸುವ ಒಂದು ಪ್ರಯತ್ನವನ್ನ ಮಾಡೀನಿ. ಈ ಒಂದು ನನ್ನ ಅಲ್ಪ ಸೇವೆಯನ್ನ ನಾನಿಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ತಪ್ಪುಗಳಾಗಿದ್ರು ಕೂಡ ಏನದ ತಿಳಿದವರು ಕ್ಷಮಾ ಮಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾ ಈ ನನ್ನ ಸೇವೆಯನ್ನ ನಾನಿಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಪತ್ಯಂತರ್ಗತ ಶ್ರೀ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣಾರ್ಪಣಮಸ್ತು. ನಹಂ ಕರ್ತ ಹರಿ ಕರ್ತ, ನಹಂ ಕರ್ತ ಹರಿ ಕರ್ತ. ಈ ಸಂಚಿಕೆಯ ಕೊನೆಗೆ ಶ್ರೀ ಮಹಿಪತಿದಾಸರು ಭಗವಂತನ ದಶಾವತಾರವನ್ನು ವರ್ಣಿಸ್ತಾ ಹಾಡಿರುವಂತಹ ಒಂದು ಮಂಗಳದ ಪದ್ಯ. ಶ್ರೀ ಗುರುಮೂರ್ತಿಗೆ ಸದ್ಗುರುಮೂರ್ತಿಗೆ ಮಂಗಳಂ ಜಯ ಮಂಗಳಂ. ಶ್ರೀ ಗುರುಮೂರ್ತಿಗೆ ಸದ್ಗುರುಮೂರ್ತಿಗೆ ಮಂಗಳಂ ಜಯ ಮಂಗಳಂ. ವೇದೋದ್ಧಾರ ಶ್ರೀಮಾತ್ಸಗೆ ಮಂಗಳಂ, ಮೇದಿನಿ ಪೋತ್ತ ಕೂರ್ಮಗೆ ಮಂಗಳ. ವೇದೋದ್ಧಾರ ಶ್ರೀಮಾತ್ಸಗೆ ಮೇದಿನಿ ಪೋತ ಕೂರ್ಮಗೆ ಮಂಗಳ, ಕಾದಿಗೆದ್ದ ಶ್ರೀವರಹಗೆ ಮಂಗಳ, ಕಾದಿಗೆದ್ದ ಶ್ರೀವರಹಗೆ ಮಂಗಳ, ಒದಗಿ ಮೂಡಿದ ಶ್ರೀ ನಾರಸಿಂಹಗೆ ಮಂಗಳ, ಒದಗಿ ಮೂಡಿದ ಶ್ರೀ ನರಸಿಂಹಗೆ ಮಂಗಳ. ಮಂಗಳಂ ಜಯ ಮಂಗಳಂ. ಧರೆಯ ದಾನವ ಕೊಂಡವಾಮನಿಗೆ ಮಂಗಳ, ಶೂರ ಪರಶುರಾಮಗೆ ಮಂಗಳ. ಧರೆಯ ದಾನವ ಕೊಂಡವಾಮನಿಗೆ ಮಂಗಳ, ಶೂರ ಪರಶುರಾಮಗೆ ಮಂಗಳ, ಶರಣ ರಕ್ಷಕ ಶ್ರೀರಾಮಗೆ ಮಂಗಳ, ಶರಣ ರಕ್ಷಕ ಶ್ರೀರಾಮಗೆ ಮಂಗಳ, ಸಿರಿಯ ನಾಳುವ ಶ್ರೀಕೃಷ್ಣಗೆ ಮಂಗಳ, ಸಿರಿಯ ನಾಳುವ ಶ್ರೀಕೃಷ್ಣಗೆ ಮಂಗಳ. ಮಂಗಳಂ ಜಯ ಮಂಗಳಂ. ಗುಹ್ಯ ಗೌಪ್ಯದಲ್ಲಿ ಬುದ್ಧಗೆ ಮಂಗಳ, ಹಯವನೇರಿದ ಕಲ್ಕಿಗೆ ಮಂಗಳ. ಗುಹ್ಯ ಗೌಪ್ಯದಲ್ಲಿ ಬೌದ್ಧಗೆ ಮಂಗಳ, ಹಯವನೇರಿದ ಕಲ್ಕಿಗೆ ಮಂಗಳ. ಜಯ ಜಯ ಮಹಿಪತಿ ಸ್ವಾಮಿಗೆ ಮಂಗಳ, ಜಯ ಜಯ ಮಹಿಪತಿ ಸ್ವಾಮಿಗೆ ಮಂಗಳ, ದಯವುಳ್ಳ ಶ್ರೀದೇವಿ ದೇವಗೆ ಮಂಗಳ, ದಯವುಳ್ಳ ಶ್ರೀದೇವಿ ದೇವಗೆ ಮಂಗಳ. ಮಂಗಳಂ ಜಯ ಮಂಗಳಂ. ಶ್ರೀ ಗುರುಮೂರ್ತಿಗೆ ಸದ್ಗುರುಮೂರ್ತಿಗೆ ಮಂಗಳಂ ಜಯ ಮಂಗಳಂ. ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ಹರೇ ಶ್ರೀನಿವಾಸ.